ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಯಾವುದೇ ಒಂದು ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಬಹಳ ಇಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಕೆಲಸದಲ್ಲಿ ನಮಗೆ ತೃಪ್ತಿ ಅನ್ನೋದು ಸಿಗುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಇವತ್ತು ಸಾಕಷ್ಟು ಜನ ಏನ್ ಕೆಲಸ ಮಾಡ್ತಾ ಇದ್ರ ಅದರಲ್ಲಿ ಒಂದು 50ರಿಂದ 60ರಷ್ಟು ಜನ ದುಡ್ಡಿನ ಆಸೆಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಕೆಲಸ ಇಷ್ಟ ಇಲ್ಲ ಅಂದ್ರೂ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅಂತ ಕಡೆ ನಾವು ಆ ಒಂದು ಕೆಲಸದಲ್ಲಿ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಕೆಲಸ ಇರಲಿ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಆ ಒಂದು ಕೆಲಸವನ್ನ ಮಾಡಿದಾಗ ಆ ಒಂದು ಕೆಲಸವನ್ನ 100% ಇನ್ವಾಲ್ವ್ಮೆಂಟ್ ಅನ್ನೋದು ಇರ್ಬೇಕಾಗುತ್ತೆ. ಯಾವುದೇ ಕೆಲಸ ಮಾಡಿ, ನೀವು ಕೃಷಿ ಕೆಲಸ ಮಾಡಿ ಅಥವಾ ತೋಟಗಾರಿಕೆ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಒಂದು ಕೆಲಸ ಮಾಡಿ, ತೊಂದರೆ ಇಲ್ಲ. ಆ ಒಂದು ಕೆಲಸದಲ್ಲಿ ನೀವು ಪ್ರಾಮಾಣಿಕವಾಗಿ ಪರಿಶುದ್ಧವಾದ ಮನಸ್ಸಿಂದ 100% ನೀವು ಕಾಂಟ್ರಿಬ್ಯೂಷನ್ ಅನ್ನ ಕೊಡಬೇಕಾಗುತ್ತೆ. ಸಕ್ಸಸ್ ಅನ್ನೋದು, ಯಶಸ್ಸು ಅನ್ನೋದು ಅದು ಸೆಕೆಂಡ್ರಿ. ಬಟ್ ನೀವೇನ್ ಕಾಂಟ್ರಿಬ್ಯೂಷನ್ ಕೊಡ್ಬೇಕಂತ ಇದ್ದೀರಾ ಅದನ್ನ 100% ಇನ್ವಾಲ್ವ್ಮೆಂಟ್ ಇರಲೇಬೇಕಾಗುತ್ತೆ.